Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
Allampura ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವಿರೋಧ ಆಯ್ಕೆ. ಅಲ್ಲಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ ಹನ್ನೆರಡು ಸದಸ್ಯರು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಪೂರ್ಣಿಮಾರವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ಶಿಕ್ಷಣ ಅಧಿಕಾರಿ ರುದ್ರಪ್ಪರವರು ಚುನಾವಣಾ ಪ್ರಕ್ರಿಯೆ ಮುಗಿಸಿ ಪೂರ್ಣಿಮಾರವರು ಆಯ್ಕೆಯಾಗಿದ್ದಾರೆಂದು ಘೋಷಿಸಿದ್ದಾರೆ.
ಅಲ್ಲಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಹನ್ನೆರಡು ಸದಸ್ಯರು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಪೂರ್ಣಿಮಾರವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ.
ಸ್ವಲ್ಪ ಹೋಪ್ ಇತ್ತು, ಆದ್ರೆ ಈ ತರ ಅನ್ಸಿರ್ಲಿಲ್ಲ. ಇವಾಗ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡಕ್ ಅವಕಾಶ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಮತ್ತೆ ಎಲ್ಲರೂ ಅಷ್ಟೇ ಅವ್ರ ಮನೆ ಮಗಳು ಅನ್ನೋ ತರ ನಮ್ಮನ್ನ ಟ್ರೀಟ್ ಮಾಡ್ತಾ ಇದಾರೆ. ಅದು ತುಂಬಾ ಖುಷಿ ಆಗ್ತಾ ಇದೆ. ಆ ತರ ಅಂದ್ರೆ ಇವಾಗ ಮೂಲಭೂತ ಸೌಕರ್ಯ ಏನಿರುತ್ತೆ ಅದನ್ನ ಇನ್ನೂ ಜಾಸ್ತಿ ಸ್ವಲ್ಪ ಅದಕ್ಕೆ ಜಾಸ್ತಿ ಫೋಕಸ್ ಮಾಡ್ಕೋಬೇಕು ಅನ್ಕೊಂಡಿದೀವಿ.
ಇನ್ನಾದಷ್ಟು ಎಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾಡ್ಕೊಂಡು.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿಯವರು ಅಧ್ಯಕ್ಷರನ್ನ ಅಭಿನಂದಿಸಿ ಹಲವು ವರ್ಷಗಳಿಂದ ಬಿಜೆಪಿಯ ಸದಸ್ಯರಾಗಿ ಬಿಜೆಪಿಗೆ ಗೆಲುವಿಗೆ ಶ್ರಮಿಸುತ್ತಿರುವ ಪ್ರದೀಪ್ ಹಾಗೂ ಅವರ ಧರ್ಮಪತ್ನಿ ಪೂರ್ಣಿಮಾ ಪಕ್ಷಕ್ಕಾಗಿ ಶ್ರಮವಹಿಸಿದ್ದು, ಈಗ ಅವರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಅವಕಾಶ ಒಲಿದು ಬಂದಿದೆ. ಈ ಅವಧಿಯಲ್ಲಿ ಅವರು ಉತ್ತಮ ಕೆಲಸ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಮಾತನಾಡಿದರು.
ಅಲ್ಲಂಪುರ ಗ್ರಾಮ ಪಂಚಾಯಿತಿಯ ಕೊನೆಯ ಅವಧಿಗೆ ಸಹೋದರಿ ಪೂರ್ಣಿಮಾ ಪ್ರದೀಪ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವಧಿ ಕಡಿಮೆ ಇದ್ದರೂ ಎಲ್ಲರ ವಿಶ್ವಾಸವನ್ನು ಪಡೆದು ಇಡೀ ಅಲ್ಲಂಪುರ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳ ನಮ್ಮ ಸದಸ್ಯರುಗಳ ವಿಶ್ವಾಸವನ್ನು ಪಡೆದು ಕಡಿಮೆ ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತಾ,
ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಟಿ ರಾಜಶೇಖರ್, ಬಿಜೆಪಿ ಮುಖಂಡರಾದ ಈಶ್ವರಳ್ಳಿ ಮಹೇಶ್, ಬಿಜೆಪಿ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಕುರುಬಂಗಿ ವೆಂಕಟೇಶ್, ಕನಕರಾಜ್ ಅರಸ್, ದಲಿತ ಸಂಘರ್ಷ ಸಮಿತಿಯ ಕಬ್ಬಿಗೆರೆ ಮೋಹನ್ ನೂತನ ಅಧ್ಯಕ್ಷರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿ ಮಾತನಾಡಿದರು.
ಮುಖಂಡರಾದಂಥ ಪೂರ್ಣೇಶ್ರವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಅವರ ಪತ್ನಿಯಾದಂಥ ದ್ರಾಕ್ಷಾಯಣಿ ಪೂರ್ಣೇಶ್ ಅವರು, ಹಾಗೆ ಗೌರಮ್ಮನವರು, ಹಾಗೆ ವೇಣೂರವರು, ಎಲ್ಲ ಒಂದು ಉತ್ತಮ ಯುವಕರ ತಂಡ ಈ ಗ್ರಾಮದಲ್ಲಿ ಇದೆ. ಅವರೆಲ್ಲರ ಬೆಂಬಲ ಅಧ್ಯಕ್ಷರಿಗಿರ್ತದೆ. ಇನ್ನು ಮುಂದೆ ಇರ್ತಕ್ಕಂಥ ಎಂಟು ಹತ್ತು ತಿಂಗಳ ಅವಧಿನಲ್ಲಿ ಏನು ಈ ಗ್ರಾಮಕ್ಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ಅದಕ್ಕೆ ಸಂಪೂರ್ಣ ಸಹಕಾರವನ್ನ ಈ ಗ್ರಾಮಸ್ಥರು ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ.
ನಮ್ಮ ಬಿಜೆಪಿ ಆಡಳಿತಾವಧಿಯ ರಾಜ್ಯ ಸರ್ಕಾರದ ಸಾಧನೆ, ಕೇಂದ್ರದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಪಕ್ಷದ ಅಡಿಯಲ್ಲಿ ನಾವು ಗೆಲ್ಲುವಂತಹ ಅಭ್ಯರ್ಥಿಗಳಾಗಿರುವುದರಿಂದ ಮತ್ತೆ ನರೇಂದ್ರ ಮೋದಿ ಅವರಿಗೆ ಹೆಸರು ತರಬೇಕು ಅಂತಾದ್ರೆ ನಮ್ಮ ಅಲ್ಲಂಪುರ ಪಂಚಾಯತಿಯಲ್ಲಿ ಮತ್ತೆ ಆಡಳಿತ ಬಿಜೆಪಿ ಬರಬೇಕು ಅಂತಾದ್ರೆ ನಿಮ್ಮ ಅವಧಿಯಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಣೆಯನ್ನು ತೋರಿಸಿ ಅಂತ ಮತ್ತೊಮ್ಮೆ ಹಾರೈಸುತ್ತಾ,
ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ಸ್ನೇಹಿತರ ಶ್ರೀಮತಿ ಅಂತ ಶ್ರೀಮತಿ ಆದಂಥ ಪೂರ್ಣಿಮಾ ಮೇಡಮ್ಗೆ ನಾನು ಮೊದಲು.
ನಿಮಗೆ ಸಿಕ್ಕಿರೋ ಕಾಲಮಿತಿ ಒಳಗಡೆ ಒಳ್ಳೆಯ ಕೆಲಸವನ್ನು ತಾವು ಮಾಡಿ ಮುಂದೆ ಪಕ್ಷ ಮತ್ತೆ ಅಲ್ಲಂಪುರ ಪಂಚಾಯಿತಿಯನ್ನು ಅಧಿಕಾರ ಹಿಡಿಯುವಂಥ ಪಂಚಾಯಿತಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಶುಭವಾಗಲಿ, ಒಳ್ಳೇದಾಗಲಿ, ಒಳ್ಳೆಯ ಕೆಲಸ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಸಹಕಾರದಿಂದ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಕಡಿಮೆ ಅವಧಿ ಇರ್ಬೋದು, ಆದರೆ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ದೊಡ್ಡ ಪಂಚಾಯತಿ ಇದೆ ಮತ್ತು ಎಲ್ಲರ ಸಹಕಾರ ಅಗತ್ಯ ಇದೆ. ಎಲ್ಲರನ್ನೂ ವಿಶ್ವಾಸ ತಗೊಂಡು ನೀವು ಪಂಚಾಯತಿನ ಮುನ್ನಡೆಸಬೇಕು ಅಂತೇಳಿ ಶುಭವನ.
ಸಾಮಾನ್ಯ ಮಹಿಳೆಗೆ ಮೀಸಲಿರುವಂಥ ಈ ಕ್ಷೇತ್ರಕ್ಕೆ ಸನ್ಮಾನ್ಯ ಸಿ ಟಿ ರವಿಯಣ್ಣವರ ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ನಮ್ಮ ಶ್ರೀಮತಿಯವರಿಗೆ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷಗಿರಿಯ ಪಟ್ಟ ಒಲ್ದು ಬಂದಿದೆ. ಅದಕ್ಕೆ ನನ್ನೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ಹಿರಿಯರಿಗೆ ಮೊದಲು ಅಭಿನಂದನೆಯನ್ನು ಸಲ್ಲಿಸ್ತಾ, ಹೇಗೆ ಸಿ ಟಿ ರವಿಯಣ್ಣವರು ಈ ಗ್ರಾಮಕ್ಕೆ ಸಾಕಷ್ಟು ನೂರಾರು ಕೋಟಿ ಅನುದಾನವನ್ನು ಕೊಟ್ಟು ಅಭಿವೃದ್ಧಿಯನ್ನ ಪಡಿಸಿದ್ರು. ಅದ್ರ ಜೊತೆ ಜೊತೆಗೆ ಗ್ರಾಮ ಪಂಚಾಯತಿ ಸಹಕಾರ ಕೂಡ ಬೇಕು. ಯಾಕಂದ್ರೆ ಮೂಲಭೂತ ಸೌಕರ್ಯ ಒದಗಿಸ್ಕೊಳ್ಳೋಕೆ ಗ್ರಾಮ ಪಂಚಾಯತಿ ಬಹಳ ಮುಖ್ಯವಾದಂಥದ್ದು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ. ನನ್ನ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಅವರು ಸರ್ವ ಸದಸ್ಯರನ್ನ ಒಟ್ಟುಗೂಡಿಸ್ಕೊಂಡು ಅವರೆಲ್ಲರ ವಿಶ್ವಾಸವನ್ನು ಗಳಿಸಿ ಈ ಗ್ರಾಮ ಪಂಚಾಯತಿನ ಯಶಸ್ವಿಯತ್ತ ತಗೊಂಡೋಗ್ಲಿ ಅಂತಕ್ಕಂಥದ್ದು ನಮ್ಮ ಆಶಯ.
ನೂತನ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರನ್ನ ಸನ್ಮಾನಿಸಿ ಗೌರವಿಸಿದರು.
ಆಶಾ ಕಾರ್ಯಕರ್ತೆಯರ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳ ಬೆಂಬಲ. ಒಂದು ಕಡೆ ಸದನ, ಮತ್ತೊಂದು ಕಡೆ ಗದ್ದಲ. ರಾಜ್ಯದ ಸಾವಿರಾರು ಆಶಾ ಕಾರ್ಯಕರ್ತೆಯರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಅವರ ಬೃಹತ್ ಪ್ರತಿಭಟನೆ ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಎಐಯುಟಿಸಿ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ chikkamagaluru ನಗರದ ಆಜಾದ್ ವೃತ್ತದಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದು, ಕನ್ನಡ ಸೇನೆ, ಭೀಮಾ ಆರ್ಮಿ, ಭಾರತೀಯ ಬೌದ್ಧ ಮಹಾಸಭಾ ಸಂಘಟನೆಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಾರೆ.
ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ದುಡಿತಾರೆ. ಆದರೂ ಅವ್ರು ಭಾಳ ಕಷ್ಟದಲ್ಲೇ ಇರ್ತಾರೆ. ಆದರೆ ನಿಮ್ಗೆ ಐದು ಸಾವಿರ ರೂಪಾಯಿ ತಗೊಂಡು ಇಡೀ ಸಂಸಾರ ನಿರ್ವಹಣೆ ಮಾಡ್ಕೊಂಡು ಮಕ್ಕಳನ್ನ ಸಾಕೊಂಡಿರೋಂಥದ್ದು ಕೆಲವರಿಗೇನೋ ಭಾಳಷ್ಟು ಜನಿಗೆ ಮನೆ ಸ್ವಲ್ಪ ಜನ ಅನುಕೂಲ ಇರ್ಬೋದೇನೋ, ದುಡಿಯೋ ಇನ್ನೊಬ್ಬರು ಪತಿ ಯಾರೋ ಇರ್ಬೋದು. ಇನ್ನು ಕೆಲವರಿಗೆ ಯಾರು ಆಧಾರನೇ ಇಲ್ಲ. ಇದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಬಡವರ ಪರವಾಗಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ಅವ್ರು ಬಡವರ ಪರವಾಗಿದ್ದಾರೆ, ಸ್ತ್ರೀ ಸಾಮಾನ್ಯರ ಪರವಾಗಿದ್ದಾರೆ.
ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಮಾತನಾಡಿ, ಶ್ರಮಜೀವಿಗಳಾದ ಆಶಾ ಕಾರ್ಯಕರ್ತೆಯರ ನ್ಯಾಯಯುತ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಎಂದು ಆಗ್ರಹಿಸಿದರು.
ಏನು ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ತಮ್ಮ ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಆಶಾ ಕಾರ್ಯಕರ್ತರು, ಅವರಿಗೆ ಯಾವುದೇ ಒಂದು ಸಮಯ ನಿಗದಿ ಇಲ್ಲ. ಒಬ್ಬ I A S ಆಫೀಸರ್ಗೂ ಕೂಡ ಒಂದು ಸಮಯ ನಿಗದಿ ಇರುತ್ತೆ, ಒಬ್ಬ ಪೊಲೀಸ್ ಆಫೀಸರ್ಗೂ ಕೂಡ ಸಮಯ ನಿಗದಿರುತ್ತೆ.
ಕಾನೂನಲ್ಲಿ ಸಂವಿಧಾನದಲ್ಲೂ ಕೂಡ ಎಂಟು ಗಂಟೆ ಹೆಚ್ಚು ಕಾಲ ಕೆಲಸ ಮಾಡಬಾರ್ದಂತ ಇದೆ. ಆದ್ರೆ ಆಶಾ ಕಾರ್ಯಕರ್ತರಿಗೆ ಇಂತಹ ಸಮಯಕ್ಕೆ ಒಂದು ಕರೆಯೋಲೆ ಬರುತ್ತೆ ಅನ್ನೋದ ಅವ್ರ ಕನ್ಸಲ್ಲೂ ಕೂಡ ಎನ್ಸಿರಲ್ಲ. ಆದ್ರೆ ಯಾರಿಗೋ ಒಂದು ಅನಾಹುತ ಆಗತ್ತೆ ಅಥವಾ ಗರ್ಭಿಣಿ ಇರ್ತಾರೆ ಅಥವಾ ಇಮಿಡಿಯೇಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಂದ್ರೆ ಆ ಏನು ತಾಲೂಕು ಅಧಿಕಾರಿಗಳಿರ್ತಾರೆ ಅಥವಾ ಒನ್ not eight ಇದ್ ಮಾಡ್ಕೊಂಡು ತಕ್ಷಣ ಯಾವ ಹಾಸ್ಪಿಟ್ಲಿಗೆ ಬೇಕೋ ಆ ಹಾಸ್ಪಿಟ್ಲಿಗೆ ಮಧ್ಯರಾತ್ರಿ ಇದ್ರು ಕೂಡ ಅವ್ರು ಹೋಗ್ಬೇಕಾಗುತ್ತೆ. ಈಗ ಚುನಾವಣೆ ಬರುತ್ತೆ, ಚುನಾವಣೆ ಬಂದಾಗ ಕೂಡ ಆದ್ರೆ ಟೀಚರ್ಸ್ಗಳು ಇರ್ತಾರೆ, ಅವ್ರ ಜೊತೆಗೆ ಮನೆ ಮನೆ ಬಾಗ್ಲು ತೋರಿಸಿ ಈ ಮನೆಯಲ್ಲಿ ಇಷ್ಟೇ ಜನ ಇದಾರೆ ಅಂತ ಹೇಳೋದು ಕೂಡ ಆಶಾ ಕಾರ್ಯಕರ್ತರೆ.
ನಿಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಾನು ಹಲವಾರು ಹೋರಾಟಗಳಲ್ಲಿ ಭಾಗಿಯಾಗಿದ್ದೀನಿ. ಒಬ್ಬೊಬ್ಬರ ಬೇಡಿಕೆಗಳು ಇರ್ತವೆ. ನಮಗೆ ಪರ್ಮನೆಂಟ್ ಮಾಡಿ, ನಮ್ಮ ಪೌರ ಕಾರ್ಮಿಕರು ಪರ್ಮನೆಂಟ್ ಮಾಡಿ ಅಂತೇಳಿ ನಾವೆಲ್ಲ ಹೋರಾಟಗಳು ಮಾಡಿದೀವಿ. ಇನ್ನು ಕೆಲವು ರೈತ ಸಂಘಟನೆಗಳು ನಮಗೆ ಆಸ್ತಿ ಕೊಡಿ ಅಂತೇಳಿ ಹೋರಾಟಗಳು ಮಾಡಿರ್ತಕ್ಕಂಥ ಉದಾಹರಣೆಗಳು ಹಲವಾರು ನೋಡಿದೀವಿ ನಾವು. ಆದ್ರೆ ನಿಮ್ ಬೇಡಿಕೆ ಇದೆಯಲ್ಲ, ಭಾರಿ ಚಿಕ್ಕ ಬೇಡಿಕೆ. ಈ ಚಿಕ್ಕ ಬೇಡಿಕೆನ ಈಡೇರಿಸಕ್ಕೆ ಸರ್ಕಾರ ಇದೆಯಲ್ಲ, ಆ ಸಿದ್ದರಾಮಯ್ಯನವರು ಹಲವಾರು ಜನ ಹೊಗಳಿದ್ರು, ಕಾಂಗ್ರೆಸ್ ಲೀಡರ್ಗಳು. ಆದ್ರೆ ಈ ಸಣ್ಣ ಬೇಡಿಕೆನ ಒಂದು ಈಡೇರ್ಸಕ್ಕಾಗಿರ್ತಕ್ಕಂಥ ಸರ್ಕಾರಗಳಿದಾವಲ್ಲ, ಆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆ ಸರ್ಕಾರಗಳಿಗೆ ಧಿಕ್ಕಾರ ಆಗ್ತೀನಿ.
ನೀವು ಇವತ್ತು ಕೆಲಸ ಅದೆಲ್ಲ ಬದಿಗೊತ್ತಿ ನೀವು ಇವತ್ತು ಸೇವೆಗೋಸ್ಕರ ಸಮರ್ಪಣೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು ಇವತ್ತು ಸರ್ಕಾರ ಕಣ್ಣು ನನ್ನ ಯಾರ್ಯಾರೋ ನಮ್ಮ ಭಾಷಣ ಬೋರ್ ಆಗ್ತಿದ್ಯಾ? ಬೋರ್ ಆದ್ರೆ ನಿಲ್ಸ್ಬಿಡಿ. ನಾನು ಚಪ್ಪಾಳೆ ಗಿಡ್ಸ್ಕೊಳಕ್ ಬಂದಿರೋದಲ್ಲ, ನಿಮ್ ಜೊತೆ ಇರ್ಬೇಕಾ? ಎಂಟು ದಿವಸ ಕೂಡ ನಾವು ಬರ್ತೀವಿ, ಎಂಟು ದಿವಸ ಕೂಡ ಬರ್ತೀವಿ. ನಾವೇನ್ ಎಂ ಎಲ್ ಎ ಹಾಕಿ ಇನ್ನೋಸ್ಕರ ಭಾಷಣ ಮಾಡಕ್ ಬಂದಿದ್ದಲ್ಲ. ನಿಮ್ಮ ನೋಡಿ, ನಾವೆಲ್ಲ ಬಡವರು, ಕೂಲಿ ಮಾಡ ವಂಶದಲ್ಲಿ ಬಂದವರು.
ಒತ್ತಡ ಇಷ್ಟೇನೆ. ಈಗಾಗಲೇ ಬಾರಿ ನಮ್ಮ ಅಧ್ಯಕ್ಷರು, ಈಗಾಗಲೇ ಲಾಯರ್ ಬಾರಿ ಚೆನ್ನಾಗಿ ಮಾತಾಡಿ ಹೋದ್ರು. ಆ ಮಾತುಗಳು ಕೇಳಕ್ಕೆ ನಂಗೆ ಖುಷಿ ಆಯ್ತು. ನಾನು ಮಾತಾಡೋಕ್ಕಿಂತ ಆ ಮಾತು ಅವರು ಒಂದ್ ಎರಡು ಪಾಯಿಂಟ್ ಹೇಳಿದ್ದಾರೆ. ಏನು, ಜೈಲಲ್ಲಿದ್ದವರಿಗೆ ಐನೂರು ಆರ್ನೂರು ರೂಪಾಯಿ ನಿಜವಾಗ್ಲೂ ಸತ್ಯ ಅದು. ಆದ್ರೆ ಎಲ್ಲ ಒಂದ್ ಕಡೆ ನಿಮ್ಮಲ್ಲಿರೋ ನಿಮಗೆ ಮೇಲಧಿಕಾರಿಗಳು ಎಲ್ಲಾರ ಹೋಗಿ ಆ ಮುಖ್ಯಮಂತ್ರಿಗಳಿಗೂ ಅಥವಾ ಎಂ ಎಲ್ ಎಗಳು ಏನ್ ಹೇಳಿರ್ಬೋದು ಅನಿಸ್ತಾ ಇದೆ ಅಂದ್ರೆ ಕುತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಯಾಕೆ ಅಂತಂದ್ರೆ ಮುಖ್ಯಮಂತ್ರಿಗಳು, ಒಬ್ರು ಕ್ಯಾಬಿನೆಟ್ ಸಚಿವರು, ಇವರೆಲ್ಲ ನಿಮ್ ಬಗ್ಗೆ ಯೋಚನೆ ಮಾಡ್ದಲೇ ಇದ್ದು ಪಾಪ ಈ ಅಧಿಕಾರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ಎಲ್ಲ ಇವರಿಗೆ ಎಂಟ್ ಸಾವಿರ ಸಂಬಳ ಸಿಕ್ಕತ್ತವ, ಹಳ್ಳಿ ಹಳ್ಳಿಗೆ ಹೋದ್ರೆ ದುಡ್ಡು ಜಾಸ್ತಿ ಲಂಚ ಕೊಡ್ತಾರ ಅನ್ನೋ ದೃಷ್ಟಿಲಿ ಇಟ್ಕೊಂಡು ನಿಮಗೆ ಸಂಬಳ ಜಾಸ್ತಿ ಮಾಡ್ತಾರ ಅಂತ ಕಾಣ್ತಾ ಇದೆ. ಯಾಕೆ ಈ ಮಾತು ಇಷ್ಟೆಲ್ಲ ಹೇಳಿ ಹತ್ತ ಜೈಲು ಕಡಕರಿಗೆ ಆರ್ನೂರು ರೂಪಾಯಿ ಕೊಟ್ಟಂತ ನಿಮಗೆ ಒಂದು ಮುನ್ನೂರು ರೂಪಾಯಿ ಕೂಡ ನೀತಿಗೆಟ್ಟ ಸರ್ಕಾರ ಅಲ್ಲ. ನಮ್ಮಲ್ಲಿ ಹೆಚ್ಚಿಗೆ ಟ್ಯಾಕ್ಸ್ ಇಡೀ ದೇಶದಲ್ಲಿ ಏನಾರ ಇದ್ರೆ ಕರ್ನಾಟಕದಲ್ಲೇನೆ ಅತಿ ಹೆಚ್ಚು ಟ್ಯಾಕ್ಸು. ಈ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ನಿಮಗೆ ಹದಿನೈದು ರೂಪಾಯಿ ಆರಾಮಾಗಿ ತಿಂಗಳ ಸಂಬಳ ಕೊಡ್ಬೋದು, ಹತ್ತು ಸಾವಿರ ಒಂದ್ ಸಾವಿರ ಅಲ್ಲ. ನಿಜವಾಗ್ಲೂ
ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಕನ್ನಡ ಸೇನೆ ನಗರ ಆಟೋ ಘಟಕದ ಅಧ್ಯಕ್ಷರಾದ ಜಯಪ್ರಕಾಶ್, ಕನ್ನಡ ಸೇನೆಯ ಅನ್ವರ್, ಸತೀಶ್ ಕಲ್ದೊಡ್ಡಿ, ಭೀಮ್ ಆರ್ಮಿಯ ದಿವಾಕರ್ ಪಾಲ್ಗೊಂಡಿದ್ದರು. ಜಿಲ್ಲಾ ಮಂತ್ರಿಗಳು ರಾಷ್ಟ್ರೀಯ ಹಬ್ಬಗಳಿಗೆ ಬಂದು ಧ್ವಜಾರೋಹಣ ಮಾಡಲು ಮಾತ್ರ ಜಿಲ್ಲೆಗೆ ಸೀಮಿತರಾಗಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಗಳಿಗೆ, ಸಮಸ್ಯೆಗಳಿಗೆ ಮತ್ತು ಬಡವರ ಪರ ಯೋಜನೆಗಳಿಗೆ ಜಿಲ್ಲೆಗೆ ನಯಾ ಪೈಸೆ ಒದಗಿಸಿಲ್ಲ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ ಹೇಳಿದ್ದಾರೆ.
ಜಿಲ್ಲೆ ಮಂತ್ರಿಗಳು ಜಿಲ್ಲೆ ಅಭಿವೃದ್ಧಿ ಬಗ್ಗೆ, ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೋದಿಲ್ಲ. ಐದು ಜನ ಶಾಸಕರುಗಳು ಕೂಡ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ, ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಮತ್ತು ಬಡವರ ಯೋಜನೆಗಳ ಬಗ್ಗೆ ಇಲ್ಲಿ ತನಕ ಚರ್ಚೆ ಮಾಡದೇ ಇರೋದನ್ನ, ಸರ್ಕಾರದ ಗಮನ ಸೆಳೆದೇ ಇರೋದನ್ನ ನಾವು ಗುರುತಿಸಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜಿಲ್ಲೆಗೆ ಬಡವರಿಗೆ ಮೀಸಲಾಗಿದ್ದಂಥ ಆಶ್ರಯ ಮನೆಗಳು, ಬಸವ ವಸತಿ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಅಂಬೇಡ್ಕರ್ ವಸತಿ ಯೋಜನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಸತಿ ಯೋಜನೆ ಬಗ್ಗೆ ಇದುವರೆಗೂ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮನೆಯನ್ನು ನಿರ್ಮಾಣ ಮಾಡಿಲ್ಲ. ಇದ್ರ ಬಗ್ಗೆ ಶಾಸಕರುಗಳಿಗೆ ಆಸ ಯಾಕೆ ಆಸಕ್ತಿ ಇಲ್ಲ? ಜಿಲ್ಲಾ ಮಂತ್ರಿಗಳು ಇದ್ರ ಬಗ್ಗೆ ಇವತ್ತಿನ ತನಕ ಮಾತಾಡಿಲ್ಲ. ಒಂದೇ ಒಂದು ಮನೆ ನಿರ್ಮಾಣ ಆಗಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬಡವರ ಆಶ್ರಯ ಮನೆ ಯೋಜನೆಯಲ್ಲಿ ಇದುವರೆಗೂ ಒಂದೇ ಒಂದು ಮನೆ ನಿರ್ಮಾಣ ಮಾಡಲು ಆಗಿಲ್ಲ. ಜಿಲ್ಲೆಯ ಐದು ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತಿಲ್ಲ ಮತ್ತು ಪ್ರಯತ್ನ ಮಾಡಿಲ್ಲ ಎಂದರು.
ಇಲಾಖೆ ಕೊಟ್ಟಿರ್ತಕ್ಕಂಥ ಸ ದಾಖಲಾತಿ ಇದೆ, ಒಂದೇ ಒಂದು ಮನೆ ನಿರ್ಮಾಣ ಆಗಿಲ್ಲ. ಅದೇ ರೀತಿ ಬಿ ಪಿ ಎಲ್ ಕಾರ್ಡ್, ಬಡವರಿಗೆ ಬಿ ಪಿ ಎಲ್ ಕಾರ್ಡು ಅತ್ಯಂತ ಅವಶ್ಯಕ. ನಾವು ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತ ನೀವು ಹೇಳ್ತೀರ. ಬಿ ಪಿ ಎಲ್ ಕಾರ್ಡ್ ಅನ್ನ ಒಂದೇ ಒಂದು ಬಿ ಪಿ ಎಲ್ ಕಾರ್ಡ್ ಸರ್ಕಾರ ಬಂದಾಗಿನಿಂದ ಇಲ್ಲಿ ತನಕ ಒಬ್ಬರಿಗೂ ಒಂದು ಕಾರ್ಡ್ ವಿತರಣೆ ಮಾಡಿಲ್ಲ. ಎ ಪಿ ಎಲ್ ಕಾರ್ಡ್ ಅನ್ನು ಕೂಡ ವಿತರಣೆ ಮಾಡಿಲ್ಲ. ಇದು ಯಾಕೆ ಅವಶ್ಯಕ ಅಂತಂದ್ರೆ, ಒಂದು ಅವಿಭಕ್ತ ಕುಟುಂಬ ಇರುತ್ತೆ, ಅವರು ಡಿವೈಡ್ ಆದಂಥ ಸಂದರ್ಭದಲ್ಲಿ, ವಿಭಾಗ ಆದಂಥ ಸಂದರ್ಭದಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಆಸ್ಪತ್ರೆಗೆ ಅತ್ಯಂತ ಅವಶ್ಯಕವಾಗಿರುತ್ತೆ. ಆ ರೀತಿ ಅರ್ಹ ಫಲಾನುಭವಿಗಳಿಗೂ ಕೂಡ ಒಂದೇ ಒಂದು ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಟ್ಟಿಲ್ಲ. ಮತ್ತು ಇನ್ನೊಂದು ಅದರಲ್ಲಿ ನಮೂದಾಗಿಲ್ಲ, ತಾಂಡಗಳಿಗೆ ಮತ್ತು ಯಾದವ ಸಮಾಜ ಇರ್ತಕ್ಕಂಥ ಗೊಲ್ಲರಟ್ಟಿಗಳಿಗೆ ನ್ಯಾಯಬೆಲೆ ಅಂಗಡಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು ಇಂದಿನ ಭಾರತೀಯ ಜನತಾ ಪಾರ್ಟಿ ಇದ್ದಂಥ ಸರ್ಕಾರದಲ್ಲಿ ತೀರ್ಮಾನ ಆಗಿತ್ತು. ಅಷ್ಟೊತ್ತಿಗೆ ಸರ್ಕಾರ ಬಿದ್ದಿತ್ತು. ಅದನ್ನು ಕೂಡ ಇವತ್ತಿನ ತನಕ ಒಂದೇ ಒಂದು ನ್ಯಾಯಬೆಲೆ ಅಂಗಡಿನೂ ಕೂಡ ಕೊಟ್ಟಿಲ್ಲ. ಇಲಾಖೆಯಲ್ಲಿ ನಾವು ದಾಖಲಾತಿಯನ್ನು ತಗೊಂಡಿದ್ದೀವಿ, ಇಲಾಖೆಯಲ್ಲಿ ಒಂದು ಕೊಟ್ಟಿಲ್ಲ ಅನ್ನೋದು. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಬೇರೆ ಬೇರೆ ಅಭಿವೃದ್ಧಿ ನಿಗಮಗಳಿದಾವೆ. ಒಕ್ಕಲಿಗರ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಈ ಎಲ್ಲ ನಿಗಮಗಳಲ್ಲೂ ಕೂಡ ಇವತ್ತಿನ ತನಕ ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ ಬೇರೆ ಬೇರೆ ಯೋಜನೆಗಳಲ್ಲಿ. ಮತ್ತು ವೈಯಕ್ತಿಕ ಸಾಲ ಸೌಲಭ್ಯಗಳನ್ನು ಕೂಡ ವಿತರಣೆ ಮಾಡಿಲ್ಲ. ಆ ಕೆಲವೊಂದು ನಾವು ನೂರು ಬೋರ್ವೆಲ್ ಕೊಡ್ತಿದ್ರೆ ಒಂದು ಕೊಡೋದಿಲ್ಲ. ಮತ್ತು ಭೌತಿಕವಾಗಿ ಏನು ಗುರಿ ನಿಗದಿ ಮಾಡಿದ್ರು ಯಾವುದಕ್ಕೆ, ಈ ವೈಯಕ್ತಿಕ ಸೌಲಭ್ಯಗಳನ್ನ, ಸಾಲ ಸೌಲಭ್ಯಗಳನ್ನ ಮತ್ತು ಸಂಪೂರ್ಣ ಸಬ್ಸಿಡಿ ಇರ್ತಕ್ಕಂಥ ಸ್ಕೀಮ್ಗಳನ್ನು ಕೂಡ ಇವತ್ತಿನ ತನಕ ಕೊಟ್ಟಿಲ್ಲ. ಆ ಹಣನ ಗ್ಯಾರಂಟಿ ಯೋಜನೆಗಳಿಗೆ ಸಂಪೂರ್ಣವಾಗಿ ಬಳಸ್ಕೊಂಡು ಅರ್ಹ ದಲಿತರಿಗೆ ಇದರಿಂದ ಮೋಸ ಆಗ್ತಾ ಇರೋದನ್ನ ಮತ್ತು ಮೂಲಭೂತ ಸೌಕರ್ಯಗಳು, ಉದಾಹರಣೆಗೆ ರಸ್ತೆ, ಚರಂಡಿಗಳು, ಕುಡಿಯೋ ನೀರು, ಈ ರೀತಿ ಸೌಕರ್ಯಗಳನ್ನು ಕೂಡ ಇವತ್ತಿನ ತನಕ ದಲಿತ ಕಾಲೋನಿಗಳಲ್ಲಿ, ಲಂಬಾಣಿ ತಾಂಡೆಗಳಲ್ಲಿ ಮತ್ತು ಕೊರಮ ಕೊರಚೆ ಇರ್ತಕ್ಕಂಥದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಅನುದಾನನ ಮೀಸಲಿಡಬೇಕಾಗಿತ್ತು. ಅದನ್ನು ಕೂಡ ಇವತ್ತಿನ ತನಕ ಮಾಡದೇ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಇನ್ನೊಂದು, ರೈತರಿಗೆ ಫಾರಂ ನಂಬರ್ ಫಿಫ್ಟಿ, ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ಅಲ್ಲಿ ಸಾವಿರಾರು ಜನ ಅರ್ಜಿಗಳನ್ನು ಹಾಕೊಂಡಿದ್ದಾರೆ. ಈ ಸರ್ಕಾರ ಬಂದಾಗಿನಿಂದ ಒಂದೇ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿಲ್ಲ. ಆಯಾ ತಹಸೀಲ್ದಾರ್ಗಳು ಒಬ್ರಿಗೆ ಒಬ್ರಿಗೂ ಕೂಡ ಪಾಣಿಯನ್ನು ವಿತರಣೆ ಮಾಡಿಲ್ಲ. ಅಂದ್ರೆ ಫಿಫ್ಟಿ ಇರ್ಬೋದು, ಫಿಫ್ಟಿ ತ್ರೀ ಇರ್ಬೋದು, ಫಿಫ್ಟಿ ಸೆವೆನ್, ಈ ಎಲ್ಲದರಲ್ಲೂ ಕೂಡ ಒಬ್ರಿಗೂ ಕೂಡ ಭೂಮಿಯನ್ನ ಮಂಜೂರು ಮಾಡಿಲ್ಲ. ಅಂದ್ರೆ ಬಡವರಿಗೆ ಭೂಮಿ ಉಳ್ತಾ ಇರ್ತಾರೆ. ನಾವು ಬಡವ್ರ ಪರ ಅಂತ ಸರ್ಕಾರ ಬಂದು ಇವತ್ತಿನ ತನಕ ಒಬ್ಬರೇ ಒಬ್ಬ ರೈತರಿಗೆ ಭೂಮಿನೂ ಕೂಡ ಮಂಜೂರು ಮಾಡದೇ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಮಂತ್ರಿಗಳು ಇಂಧನ ಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅವರ ಆದೇಶಕ್ಕೂ ಕೂಡ ಒಂದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಉದಾಹರಣೆಗೆ ಸಖರಾಯಪಟ್ಟಣ ಹೋಬಳಿ ದೇವನೂರು ಭಾಗದಲ್ಲಿ ಐದು ಟಿ ಸಿ ಮಂಜೂರು ಮಾಡೋದಕ್ಕೆ ಅವರೇ ಆದೇಶ ಮಾಡಿದ್ದಾರೆ. ಆ ಐದು ಟಿ ಸಿಗಳು ಕೂಡ ಎರಡು ಜನ ಎಂ ಡಿಗಳು ಬದಲಾವಣೆ ಆಗ್ತಾರೆ. ಇದು ಜಿಲ್ಲಾಧಿಕಾರಿಗಳ ಸಭೆಯಲ್ಲೂ ಕೂಡ ಚರ್ಚೆ ಆಗುತ್ತೆ. ಜಿಲ್ಲಾಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಆ ಕೆಲಸ ಇವತ್ತಿನ ತನಕ ಆಗದೆ ಆಗಿಲ್ಲ. ಅಂದ್ರೆ ಇಲಾಖೆಯ ತಮ್ಮ ಇಲಾಖೆಯಲ್ಲೇ ಜಿಲ್ಲಾ ಮಂತ್ರಿಗಳಿಗೆ ನಿಯಂತ್ರಣ ಇಲ್ಲದೆ ಇರೋದನ್ನ ಇದು ತೋರಿಸುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಸಿಎಚ್ ಲೋಕೇಶ್, ದಿನೇಶ್, ರೇವನ್, ಕುರುವಂಗಿ ವೆಂಕಟೇಶ್, ರಾಜೀವ್ ಉಪಸ್ಥಿತರಿದ್ದರು.
ನೂತನವಾಗಿ ಪ್ರಾರಂಭವಾಗಿರುವ ಭೂಮಿ ಮತ್ತು ನಿವೇಶ ರಹಿತ ಹೋರಾಟ ಸಮಿತಿ ಸಂಘಟನೆ. ನೂತನವಾಗಿ ಭೂಮಿ ಮತ್ತು ನಿವೇಶ ರಹಿತರ ಹೋರಾಟ ಸಮಿತಿ ಸಂಘಟನೆ ಪ್ರಾರಂಭವಾಗಿದ್ದು, ಜಿಲ್ಲಾ ಅಧ್ಯಕ್ಷರಾಗಿ ಎಂಪಿ ಕುಮಾರಸ್ವಾಮಿ, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಹುಣಸೆ ಮಕ್ಕಿ ಲಕ್ಷ್ಮಣ್, ಸಹ ಕಾರ್ಯದರ್ಶಿಯಾಗಿ ಮಹೇಶ್, ಉಪಾಧ್ಯಕ್ಷರಾಗಿ ನವರಾಜ್, ಖಜಾಂಚಿ ದುರ್ಗೇಶ್ ಹಾಗೂ ಇನ್ನಿತರ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ ಎಂದು ಭೂಮಿ ಮತ್ತು ನಿವೇಶನ ರಹಿತ ಹೋರಾಟ ಸಮಿತಿ ಅಧ್ಯಕ್ಷರಾದ ಎಂಪಿ ಕುಮಾರಸ್ವಾಮಿ ತಿಳಿಸಿದ್ದಾರೆ.
ನಾವು ಭಾಳ ಸೀಮಿತ ವಿಚಾರದಲ್ಲಿ ಅಂದರೆ ನಾವು ಒಂದು ನಿವೇಶನ ರಹಿತರು ಮತ್ತು ಭೂಮಿ ಅನ್ನೋ ಒಂದು ಸಮಿತಿನ ಸಂಘವನ್ನು ಈಗ ಇವತ್ತು ಮೊನ್ನೆಯಿಂದ ನಾವು ಮಾಡಿ ಮಾಡ್ಕೊಂಡಿದ್ದೀವಿ. ಅದರ ಪದಾಧಿಕಾರಿಗಳು ಕೂಡ ನೇಮಕ ಆಗಿದೆ. ಈಗ ಅದನ್ನು ಪ್ರಕಟಿಸೋದು ಮತ್ತು ಮುಂದಿನ ಹೋರಾಟದ ರೂಪುರೇಷೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷಯ ನಮ್ಗೆ ತಮಗೆಲ್ಲ ಗೊತ್ತಿರಲಿ. ಈಗಾಗಲೇ ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಿಂದ ಈ ಹಿಂದಿನ ಎಲ್ಲ ಸರ್ಕಾರ ಸರ್ಕಾರಗಳು ಕೂಡ ಕಂದಾಯ ಭೂಮಿಯನ್ನು ಅರಣ್ಯ ಭೂಮಿ ನೋಟಿಫಿಕೇಷನ್ಗೆ ತಯಾರಿ ಮಾಡಿದ್ದಾರೆ, ಫೋರ್ ಒನ್ನಿಗೆ ತಯಾರಿ ಮಾಡಿದ್ದಾರೆ. ಇನ್ನೂ ರಿಸರ್ವ್ ಫಾರೆಸ್ಟ್ ಮಾಡಿಲ್ಲ. ನಾವೇ ಒಂದು ನಾನೇ ಶಾಸಕರಾಗಿದ್ದಾಗಲೂ ಕೂಡ ಅವತ್ತು ಸರ್ಕಾರ ಒಬ್ಬರು ಸೆಟಲ್ಮೆಂಟ್ ಆಫೀಸರ್ನ ನೇಮಕ ಮಾಡಿತ್ತು, ಸೆಟ್ ಸೆಟ್ ಎಫ್ ಎಸ್ ಒ. ಅವರು ಕಾರ್ಯವ್ಯಾಪ್ತಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು, ಅವರು ಚುರುಕಾಗಿ ಏನು ಮಾಡಿರಲಿಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆಗಲಿ ಅಥವಾ ಜಿಲ್ಲೆ ಒಳಗಾಗಲಿ ಯಾವುದೂ ಕೂಡ ಸೆಟಲ್ಮೆಂಟ್ ಇಲ್ಲಿವರೆಗೂ ಆಗಲೇ ಇಲ್ಲ. ಮೊನ್ನೆ ಹೈಕೋರ್ಟು ನಮ್ಮ ವಕೀಲರೊಬ್ಬರು ನಿಮಗೆಲ್ಲ ಗೆತ್ತು ಗೊತ್ತಿರೋಂಗೆ ಹಿರೇಮಠವರು ಏನು ಹೇಳಿದ್ರೆ, ನೀವು ಈಗಾಗಲೇ ಸಾಕಷ್ಟು ಕಂದಾಯ ಭೂಮಿಯನ್ನು ಫೋರನ್ ಮಾಡಿದ್ದೀರಿ, ಆದರೆ ಇಲ್ಲಿವರೆಗೂ ನೀವು ಆ ಭೂಮಿಯನ್ನು ನೀವು ಮತ್ತೆ ಸೆವೆಂಟೀನ್ ಒಂದು ಮಾಡಲಿಲ್ಲ. ಅಲ್ಲಿ ಮೈನಿಂಗ್ ನಡೀತಾ ಇದೆ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸಲ್ಲಿ ಬೇಟದಲ್ಲಿ ನಡೀತಾ ಇದೆ, ಇದನ್ನು ನೀವು ಕೂಡಲೇ ನೀವು ಅದನ್ನು ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ಸುಪ್ರೀಂ ಕೋರ್ಟಿಗೆ ಒಂದು ಲೆಟರ್ನ ಕೊಟ್ಟರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷವಾದರೂ ಎಷ್ಟೋ ಕುಟುಂಬಗಳಿಗೆ ನಿವೇಶನಗಳಿಲ್ಲ ಹಾಗೂ ಮೃತ ದೇಹಗಳನ್ನು ಹೂಡುವುದಕ್ಕೆ ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನಗಳಿಲ್ಲ. ಆದ್ದರಿಂದ ನಮ್ಮ ಈ ಸಂಘಟನೆ ಭೂಹೀನ ರಹಿತರಿಗೆ ಭೂಮಿ ಕೊಡಿಸುವುದು, ವಸತಿ ನಿವೇಶನ ರಹಿತರಿಗೆ ನಿವೇಶನ ಕೊಡಿಸುವುದರ ಮೂಲಕ ಬಡವರ, ದೀನದಲಿತರ, ಶೋಷಿತರ ಏಳಿಗೆಗಾಗಿ ಶ್ರಮಿಸುತ್ತದೆ ಎಂದರು.
ಸೆಟಲ್ಮೆಂಟ್ ಆಫ್ ಅಲ್ಲಿವರೆಗೂ ಅವ್ರು ಏನು ಮಾಡಲ್ಲ. ಈಗ ಸುಪ್ರೀಂ ಆವಾಗ ಸುಪ್ರೀಂ ಕೋರ್ಟ್ ಏನು ಮಾಡ್ತು ಅಂದರೆ, ನೀವು ಈಗ ಏನು ಸೆಟಲ್ಮೆಂಟ್ ಆಫೀಸರ್ ಇದ್ರು ಅವರಿಗೆ ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟರು. ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟು ಕೂಡಲೇ ತೆರವು ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿ ತೆರವುಗೊಳಿಸೋಕೆ ಅವಕಾಶ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟು ಆ ಸೆಟಲ್ಮೆಂಟ್ ಆಫೀಸರ್ಗೆ ಮ್ಯಾಜಿಸ್ಟ್ರೇಟ್ ಗ್ರೇಡ್ ಕೊಟ್ಟು ಕಳಿಸಿ ಕಳಿಸಿದ್ದಾರೆ. ಈಗ ಅವರು ಎಲ್ಲ ಹಳ್ಳಿಯಲ್ಲಿ ಏನು ಹಿಂದಿನ ಫೋರನ್ ಆಗಿತ್ತು, ಸೆಟಲ್ಮೆಂಟ್ ಆಫೀಸರ್ ಬಂದು ಮಾಡಿ ಸರ್ಕಾರ ನೇಮಕ ಮಾಡಿ ಕೂಡ ಇನ್ನೂ ಆ ಸೆಟಲ್ಮೆಂಟ್ ಆಗಿರಲಿಲ್ಲ. ಅವೆಲ್ಲವೂ ಕೂಡ ಈಗ ಹಳ್ಳಿ ಹಳ್ಳಿ ನುಗ್ಗಿ ನಡೆಯುವುದು ನಾವು ಫೋರನ್ ಮಾಡಿದ್ದೀವಿ.
ಅರಣ್ಯ ಇಲಾಖೆ ಫೋರನ್ ಮಾಡಿದ್ದೀರಿ, ನೀವು ಏನು ಏನು ನೀವು ಇದ್ರೊಳಗೆ ವಾಸ ಇದ್ದೀರಿ, ನಿಮ್ಗೆ ಹಕ್ಕುಪತ್ರ ಕೊಟ್ಟಿದ್ದಾರಾ ಅಥವಾ ಇದನ್ನು ಏನೋ ನೀವು ಅರ್ಜಿ ಕೊಟ್ಟಿದ್ದೀರಾ, ನಿಮ್ಮ ದಾಖಲೆ ಏನಿತ್ತು ತನ್ನಿ ಅಂಥೇಳಿ ಎಲ್ಲ ಕಳಸ, ಬಾಳೂರು, ಆಲ್ದೂರು ಮತ್ತು ಈ ಕಡೆ ಹೊಸ್ತಾರೆ, ಆಲ್ದೂರು, ಯಾವತ್ತು ಎಲ್ಲ ಹೋಬಳಿಯಲ್ಲೂ ಕೂಡ ಅವರು ಪ್ರವಾಸ ಮಾಡಿ ಕೇಳ್ತಿದ್ದಾರೆ. ಈಗ ಈಗ ಯಾರಿಗೂ ಕೂಡ ಅಲ್ಲೇನಾಗಿದೆ, ಕೆಲವು ಡೀಮ್ಡ್ ಆಗಿದೆ, ಕೆಲವು ಸುಪ್ರೀಂ ಕೋರ್ಟಿಗೆ ಅಲ್ಲೂ ಒಂದು ಆದೇಶ ಆಗಿದೆ. ಏನಂತ ಆಗಿದೆ ಅಂದರೆ ಡೀಮ್ಡನ್ನು ಮರುಪರಿಶೀಲನೆ ಮಾಡಿ ಅಂತ. ಆ ಮರುಪರಿಶೀಲನೆ ಇದೆ, ಸುಪ್ರೀಂ ಕೋರ್ಟ್ ಹೇಳಿದೆ. ಇಲ್ಲಿ ಈ ಏನು ಫೋರಮ್ ಇತ್ತು, ಒಂದು ಅರಣ್ಯ ನಾವು ಮಾಡ್ತೀವಿ ಅಂತ ಎಲ್ಲರೂ ರೈತರು ಒತ್ತಡ ತರ್ತಿದ್ದಾರೆ. ಎಲ್ಲ ಸಣ್ಣ ಬೆಳೆಗಾರರು, ಸಣ್ಣ ಎರಡು ಎಕರೆ, ಒಂದು ಎಕರೆ, ಅರ್ಧ ಎಕರೆ ಮನೆ ಇರೋ ಇರೋಂಥದ್ದು. ಅದಕ್ಕೆ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಲಿಕ್ಕಾಗಿ ಮತ್ತು ನಾವು ವಿವಿಧ ರೀತಿಯ ಹೋರಾಟ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ದೀವಿ. ಅವ್ರು ಆ ನಮ್ಮ ಹೋರಾಟ ಹೆಂಗೆ ಹೆಂಗಿರುತ್ತೆ, ಡೆಮೊಕ್ರೆಟಿಕ್ ಆಗಿ ಯಾವ ಥರ ಹೋರಾಟ ಇರುತ್ತೆ ಅನ್ನೋದನ್ನು ನಾವು ಮುಂದೆ ಪ್ರಕಟಿಸ್ತೀವಿ. ಈ ಹಾಗಾಗಿ ಸೆಟಲ್ಮೆಂಟ್ ಆಫೀಸರ್ ಕಾರ್ಯ ನಿಲ್ಲಿಸಬೇಕು. ಇದ್ರ ಮಧ್ಯೆ ಸರ್ಕಾರ ಪ್ರವೇಶ ಮಾಡಬೇಕು. ಸರ್ಕಾರ ಪ್ರವೇಶ ಮಾಡಬೇಕು. ಸರ್ಕಾರ ಪ್ರವೇಶ ಮಾಡಿದರೆ ಪರಿಹಾರ ಜಾಸ್ತಿ ಏನಿಲ್ಲ, ಒಂದು ನಾಲ್ಕೈದು ಸಾವಿರ ಎಕರೆ ಆಗುತ್ತೆ ಅಷ್ಟೇ. ಅಥವಾ ಅದನ್ನು ಕೊಡಲ್ಲ ಅಂಥೇಳಿ ಹೇಳೋಂಥ ಅವಕಾಶ ಇದೆ. ನಾವು ಯಾವುದೇ ಕಾರಣಕ್ಕೂ ಅರಣ್ಯಕ್ಕೆ ಕೊಡಲ್ಲ. ಅಲ್ಲಿ ವಾಸಿಗಳಿದ್ದಾರೆ, ವಾಸ ಮಾಡ್ತಿದ್ದಾರೆ, ರೈತರಿದ್ದಾರೆ, ಬರೀ ನಿವೇಶನಕ್ಕಾಗಿ ಕಾದ್ಕೊಳ್ತಿರೋರು ಇದ್ದಾರೆ ಅಂತ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮನವಿ ಮಾಡ್ಬೋದು ಮತ್ತು ಸೆಂಟ್ರಲ್ ಗೌರ್ಮೆಂಟಿಗೆ ಮನವಿ ಮಾಡ್ಬೋದು, ಅವಕಾಶ ಇದೆ. ಅದು ಮಾಡಲಿ, ಅದು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಸರ್ಕಾರ ಸರ್ಕಾರಕ್ಕೆ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಒತ್ತಡ ತರಬೇಕು ಅಂಥೇಳಿ ನಾವು ಹೋರಾಟನ ಮಾಡೋಕ್ಕೆ ಸಜ್ಜಾಗಿದ್ದೀವಿ. ಈ ಮೊನ್ನೆ ಮೊನ್ನೆ ಬೆಳೆಗಾರ ಸಂಘದವರು ಮಾಡಿದರು. ಅವರು ಕೂಡ ನಮಗೆ ಒಂದು ಅನಿಸಿಕೆ ಏನಂದರೆ, ನಿವೇಶನ ರಹಿತರ ಬಗ್ಗೆ ಎಲ್ಲೂ ಮಾತು ಧ್ವನಿ ಕಡಿಮೆ ಆಗಿದೆ. ನಿವೇಶನ ರಹಿತರು ಆ ಧ್ವನಿ ಜಾಸ್ತಿ ಆಗಬೇಕು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಹುಣಸೆಮಕ್ಕಿ ಲಕ್ಷ್ಮಣ್, ಕೃಷ್ಣಮೂರ್ತಿ, ವಿಜಿ ಕುಮಾರ್ ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands.
Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce. State-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline Feeds, we're building a healthier future together.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.